ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಂತಪುರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದಂತೆ ಈ ಬಾರಿಯೂ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗೋರಖನಾಥ್, ಭಾರತ ರತ್ನ ಪುರಸ್ಕೃತ ಪಶ್ಚಿಮ ಬಂಗಾಳದ ಮಾಜಿ ಮುಖ್ಯಮಂತ್ರಿಗಳಾದ ಡಾಕ್ಟರ್ ಬಿಧಾನಚಂದ್ರ ರಾಯ್ ಗೌರವಾರ್ಥವಾಗಿ ರಾಷ್ಟ್ರೀಯ ವೈದ್ಯರ ದಿನ ಆಚರಿಸಲಾಗುತ್ತಿದೆ ಎಂದರು. ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನ ದೇಶಾದ್ಯಂತ ಆಚರಿಸಲಾಗುತ್ತೆ. ಈ ದಿನವನ್ನ ವೈದ್ಯರು ಹಾಗೂ ಆರೋಗ್ಯ ವೃತ್ತಿಪರರಿಗೆ ಗೌರವ ಸೂಚಕವಾಗಿ ಆಚರಿಸಲಾಗ್ತಾ ಇದೆ. ಕೋವಿಡ್-19 ಸಾಂಕ್ರಾಮಿಕ ರೋಗ ಬಂದಾಗ ಹಗಲು ರಾತ್ರಿ ಎನ್ನದೆ ತನ್ನ ಪ್ರಾಣ ಒತ್ತೆ ಇಟ್ಟು ಜಾತಿ ಧರ್ಮ ಎನ್ನದೆ ರೋಗಿಗಳ ಸೇವೆಗೆ ಸೇವೆ ಸಲ್ಲಿಸಿದ ವೈದ್ಯರು ನಮಗೆ ನೆನಪಿಗೆ ಬರ್ತಾರೆ ಎಂದರು. ವೈದ್ಯರೆಂದರೆ ದೇವರು ಎನ್ನುವ ಕಾಲವಿದು. ಕೋವಿಡ್-19 ಬಂದಾಗ ದೇವರು ನೆನಪಿಗೆ ಬಂದ್ರೋ ಇಲ್ಲವೋ, ಆದರೆ ವೈದ್ಯರು ದಿನಾಲೂ ನೆನಪಿಗೆ ಬರುವಂತಹ ಕಾಲವಾಗಿತ್ತು ಎಂದರು. ಆರೋಗ್ಯ ಕೇಂದ್ರದ ಎಲ್ಲ ವೈದ್ಯರಿಗೆ ಸನ್ಮಾನ ಮಾಡಿ ಕೇಕ್ ಕತ್ತರಿಸುವ ಮೂಲಕ ವೈದ್ಯರ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ವರದಿ ಅರವಿಂದ ಮಲ್ಲಿಗೆ, ಬೀದರ್.
ಆ ವೈದ್ಯರ ಅವರ ಸೇವೆಯನ್ನು ಸ್ಮರಿಸಿಕೊಂಡು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರಿ ಸರ್, ಬಹಳ ಚೆನ್ನಾಗಿ ದುಡ್ದಿದ್ದೀರಿ, ಬಹಳ ಅದ್ಭುತವಾಗಿ ಮಾಡಿದಿರಿ, ಸೇವೆ ಇದೆ, ಸರ್ವಿಸ್ ಇದೆ, ವೇತನ ಇದೆ, ಅದೆಲ್ಲ ಇದೆ. ಅದ್ರ ಆಚೆನೂ ಕೂಡ ಮನುಷ್ಯನಿಗಿರ್ತಕ್ಕಂಥ ಸಹಜವಾದಂತಹ ಬಯಕೆಗಳಿರ್ತವೆ. ಅಂತಹ ಬಯಕೆಗಳಲ್ಲಿ ಅವರ ಸೇವೆಯನ್ನು ಪ್ರಶಂಸೆ ಮಾಡ್ತಕ್ಕಂತಹ ಇಂತಹ ಸುದಿನಗಳು ನಮ್ಮ ವೈದ್ಯರ ಬದುಕಿನಲ್ಲಿ. ಬಹುಶಃ ಇವ್ರದ್ದೇನಿರ್ತದ, ಸರ್ವಿಸ್ ಮುಗಿದ್ಮೇಲೆ 60 ವರ್ಷ ಆದ್ಮೇಲೆ ಸರ್ವಿಸ್ ಮುಗೀತಂತ ಇರೋದಿಲ್ಲ. ಸೇವೆ ಅಂತಕ್ಕಂಥದ್ದು ಅವ್ರು ಬದುಕಿರುವರೆಗೆ ಇರ್ತದೆ. ಡಾಕ್ಟರ್ ಅವ್ರು ಎಲ್ಲೇ ಇರಲಿ, ರಿಟೈರ್ಮೆಂಟ್ ಆಗಲಿ ಅಥವಾ ಯಾವ ಊರಾಗಿದ್ರು, ವೈದ್ಯರಾದಾರಂದ್ರ ಬೇರೆ ಬೇರೆ ಪೇಷಂಟ್ ಬಂದು ಕೇಳ್ತಿರ್ತಾರೆ. ಅಲ್ಲಿಗೆ ಡ್ಯೂಟಿ ಟೈಮ್ ಇಲ್ಲ, ಏನಿಲ್ಲ, ಅವಾಗ ಅವ್ರು ಸೇವೆ ಕೊಡ್ತಾನೆ ಇರ್ತಾರೆ. ನನಗನ್ಸೋ ಮಟ್ಟಿಗೆ ಬಹುಶಃ ಯಾರೇ ಡಾಕ್ಟರು ಎಲ್ಲೇ ಅವ್ರು ಟ್ರಾವೆಲ್ ಆಗಿರ್ಲಿ, ಮನೆಗಿರ್ಲಿ ಅಥವಾ ಮತ್ತೆಲ್ಲೇ ಇರ್ಲಿ, ಏನಾದ್ರೂ ಪೇಷಂಟ್ ಇಮಿಡಿಯೇಟ್ ಪ್ರಾಬ್ಲಮ್ ಅಂತಂದ್ರ ಅವ್ರು ಕರೆದಿರ್ಲಂದ್ರೆ ಇವ್ರು ಹೋಗಿ ಮ್ಯಾಲ್ ಬಿದ್ದು ಮಾಡ್ತಾರೆ. ಅವ್ರ ಒಳಗೆ ಇರ್ತದ ಆ ಫೀಲಿಂಗು, ಡಾಕ್ಟರ್ ಇದ್ದೀನಿ, ಪೇಷಂಟ್ ಉಳಿಸ್ಕೊಳ್ಬೇಕನ್ನೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಹೋಗಿ ಅವ್ರು ಕರೆದೇ ಇದ್ರು ಇವ್ರು ಮ್ಯಾಲ್ ಬಿದ್ದು ಪೇಷಂಟ್ ಟ್ರೀಟ್ಮೆಂಟ್ ಮಾಡ್ತಾರೆ. ಅಲ್ಲಿ ಸರ್ವಿಸ್ ಇರಲ್ಲ, ಯಾರು ಕೇಳೋನು ಇರಲ್ಲ, ಅವಶ್ಯಕತೆನೂ ಇರಲ್ಲ, ಆದ್ರೂ ಮ್ಯಾಲ್ ಬಿದ್ದು ಮಾಡ್ತಿರ್ತಾರೆ. ಇಂಥ ಸೇವೆಯನ್ನು ಗುರುತಿಸ್ತಕ್ಕಂಥ ಸರ್ಕಾರ ವೈದ್ಯರಿಗೆ ಇವತ್ತು ವಿಶೇಷವಾದಂತಹ ವೈದ್ಯರ ದಿನಾಚರಣೆಯನ್ನು ಮಾಡ್ತಾ ಇದೆ. ದೇಶದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ ನಮ್ಮಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮುಂದಿನ ಸಲ ನೀವು ಹೆಂಗೂ ಇಲ್ಲೇ ಇರ್ತೀರಿ, ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇಲ್ಲಿ ಸೇವೆ ಮಾಡಿ ಹೋಗಿರ್ತಕ್ಕಂಥ ವೈದ್ಯರನ್ನು ಅವರನ್ನು ಕರೆಸಿ ಗುರುತಿಸ್ತಕ್ಕಂಥ, ಅವರ ಸೇವೆಯನ್ನು ನಾವು ಪರಿಗಣಿಸ್ತಕ್ಕಂತಹ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಹುಶಃ DH ಆಫೀಸಿಂದ ಅಲ್ಲಿ ಮಾಡೋ ಬದಲು ನಾವು ಇಲ್ಲೇ ಸಂತಪುರದಾಗೆ ಮಾಡಿ ಅವರೆಲ್ಲ ವೈದ್ಯರನ್ನು ಕರೆಸಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಆ ವೈದ್ಯರಿಗೂ ಒಳ್ಳೇದಾಗ್ತದೆ, ಬಂದಿರ್ತಕ್ಕಂಥವರಿಗೂ ಒಳ್ಳೇದಾಗ್ತದೆ. ಮತ್ತು ಅವರ ಸೇವೆಯನ್ನು ನಾವು ಪರಿಗಣಿಸಿದಾಗ ಅವ್ರಿಗೆ ಇನ್ನೊಂದು ಸ್ವಲ್ಪ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಹೀಗಾಗಿ ಇವತ್ತು ಬಹಳ ವಿಶೇಷವಾದಂತಹ ದಿನ. ಬಹುಶಃ ನೀವು ಬರ್ತ್ಡೇ ನಿಮ್ಮ ಮನೆಗೆ ಆಚರಿಸ್ಕೊಳ್ತೀರಿ, ಮ್ಯಾರೇಜ್ ಡೇ ನಿಮ್ಮ ಮನೆಗೆ ಆಚರಿಸ್ಕೊಳ್ತೀರಿ. ಸಾರ್ವಜನಿಕವಾಗಿ ಯಾರಾದ್ರೂ ನಿಮ್ಮ ಪ್ರಶಂಸೆಯನ್ನು ಮಾಡ್ತಕ್ಕಂಥ ದಿನ ಅಂದ್ರೆ ಅದು ವೈದ್ಯರ ದಿನಾಚರಣೆ. ನಿಮ್ಮ ಸೇವೆಯನ್ನು ನಾವೆಲ್ಲ ಗುರುತಿಸ್ತೀವಿ.
ಬರ್ತ್ಡೇ ಮಾಡ್ಕೊಳ್ಳೋದು, ಮ್ಯಾರೇಜ್ ಮಾಡ್ಕೊಳ್ಳೋದು, ಸೇವೆಗೆ ಸೇರ್ಕೊಳ್ಳೋದು ಅವೆಲ್ಲ ನಿರಂತರವಾಗಿ ನಡೀತಾ ಇರ್ತಾವೆ. ಬಟ್ ಈ ತೃಪ್ತಿ ಏನದಲ್ಲ, ವೈದ್ಯರ ದಿನಾಚರಣೆ ದಿನ ನಿಮ್ಮನ್ನು ಕರೆಸಿ, ನಿಮ್ಮನ್ನು ಗುರುತಿಸಿ, ನಿಮಗೆ ನಾವೇನು ಗೌರವಿಸ್ತೇವಲ್ಲ, ಬಹುಶಃ ಈ ತೃಪ್ತಿ ನಿಮ್ಗೆ ಕೊಡ್ತದಲ್ಲ, ಬಹುಶಃ ಯಾವ ಬರ್ತ್ಡೇ ಯಾವ ಮ್ಯಾರೇಜ್ ಡೇ ಕೊಡೋದಿಲ್ಲ. ಹೀಗಾಗಿ ಇದು ನಿಮ್ಮ ಸೇವೆಯನ್ನು ಮತ್ತೆ ಮತ್ತೆ ನೆನಪಿಸ್ತದೆ, ಮತ್ತೆ ಮತ್ತೆ ಗುರುತಿಸ್ತದೆ, ಮತ್ತೆ ಮತ್ತೆ ನಿಮ್ಗೆ ಅದು ಕಿವಿ ಮಾತು ಹೇಳ್ತಿರ್ತದೆ. ನೀವೊಬ್ರು ವೈದ್ಯರಿದ್ದೀರಿ, ನೀವೊಬ್ರು ಜನಸೇವಕರಿದ್ದೀರಿ, ನೀವೊಬ್ರು ಜನರ ಮಧ್ಯೆ ಇರ್ತೀರಿ, ನೀವು ಜನರಿಗೆ ಸೇವೆ ಕೊಡ್ಬೇಕಂತ ನಿಮ್ಗೆ ನೆನೆಸ್ತಾ ಇರ್ತದೆ. ಆ ಪ್ರಯುಕ್ತ ಇವತ್ತು ಬಹಳ ವಿಶೇಷವಾದಂತಹ ದಿನ. ಹೀಗಾಗಿ ನಾನು ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ವೈದ್ಯರುಗಳಿಗೆ ಹೃದಯಪೂರ್ವಕವಾಗಿ ನಮ್ಮೆಲ್ಲ ಸ್ಟಾಫ್, ಎಲ್ಲ ಹಂತದ ಸ್ಟಾಫ್ ಪರವಾಗಿ ನಮಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನೀವು ಇನ್ನು ಮುಂದೆ ಸಹ ರೋಗಿಗಳಿಗೆ, ಪೇಷಂಟ್ಗಳಿಗೆ ಇದೇ ರೀತಿ ಸೇವೆ ಕೊಡ್ತೀರಿ. ನಿಮ್ಮ ಸೇವೆ ಅಜರಾಮರ ಉಳಿಯಲಿ. ಬಹಳ ಜನ ಡಾಕ್ಟರ್ಸ್ ಇರ್ತಾರೆ, ಏನೇನೋ ಮಾಡ್ತಿರ್ತಾರೆ, ಅದು ಬೇರೆ ವಿಷಯ. ಬಟ್ ನೀವೇ ಡಾಕ್ಟರ್ಸ್ ಇದ್ದೀರಿ, ನಿಮ್ಮ ಸೇವೆ ಜನ ಗುರುತಿಸ್ತಕ್ಕಂಥದ್ದು ಮಾಡಿದಾಗ ಈಗ ನಾವು ಹಿಂದಿದ್ದವರಿಗೆ ಮಜ್ಗೆ ಸರಿ ನೆನೆಸ್ತೇವೆ, ಮಹೇಶ್ ಸರಿಗೆ ನೆನೆಸ್ತೇವೆ, ಮತ್ತು ಪ್ರವೀಣ್ ಸರ್ ಮುಂದೆ ಆಫೀಸರ್ ಆಗೋದ್ರ ಅಂದ್ರೆ ಅವ್ರಿಗೆ ನೆನೆಸ್ತೇವೆ. ನೆನೆಸ್ತಕ್ಕಂಥ ಕೆಲಸವನ್ನ ನಾವಿಲ್ಲಿ ಬಿಟ್ಟು ಹೋಗ್ಬೇಕು. ನಾವೆಲ್ಲಿ ಹೆಜ್ಜೆ ಇಡ್ತೇವಲ್ಲ ಅಲ್ಲಿ ಪಾದದ ಗುರುತು ಬೀಳ್ಬೇಕು. ಅಂದ್ರೆ ಅರ್ಥ ಏನು, ನಾವ್ ಎಲ್ಲಿ ಸೇವೆ ಮಾಡ್ತೀವಿ ಅಲ್ಲಿ ನಮ್ಮನ್ನ ಮುಂದೆ 4 ದಿನ, ಒಂದು ಮುಂದೆ 4 ವರ್ಷ ಬಂದಾಗ ಫಾರ್ಮಸಿಸ್ಟ್ ಇರ್ತಾರೋ, ಎಕ್ಸ್ರೇ ಇರ್ತಾರೋ, ಲ್ಯಾಬ್ ಇರ್ತಾರೋ, ಸ್ಟಾಫ್ ಇರ್ತಾರೋ, ಗ್ರೂಪ್ ಡಿ ಇರ್ತಾರೋ, ಯಾರೇ ಇರಲಿ ಅವರು, ಅವ್ರು ಬಿಟ್ಟು ಹೋದ್ಮೇಲೆ ಭಾಳ ಚಂದ ಕೆಲಸ ಮಾಡಿದ್ರು, ಅವ್ರು ಇದ್ರಲ್ರಿ ಹಿಂದ ಭಾಳ ಚಂದ ಮಾಡಿದ್ರು ಅಂತ ಹೇಳ್ತಕ್ಕಂಥ ಬಿಟ್ಟು ಹೋದ್ರೆ ಅದಕ್ಕಿಂತ ದೊಡ್ಡ ತೃಪ್ತಿ ಕೆಲಸ ಮತ್ತೊಂದಿಲ್ಲ.
ಹಲೋ, ಇಲ್ಲಿ ಬರ್ರಿ ಬರ್ರಿ, ದವಾಖಾನ್ಯಾಗ ಬರ್ರಿ.
ಅಂತ ಸೇವೆನ ವೈದ್ಯರು ನಮ್ಮಲ್ಲಿ ಯಾರೇ ಬರ್ಲಕ್ಕ ಸಂಪೂರ್ಕ ಯಾರ್ದೋ ಸಮಸ್ಯೆ ಆಗಿಲ್ಲ, ಯಾರ್ದೋ ಇದಾಗಿಲ್ಲ, ಎಲ್ಲರೂ ಕೆಲಸ ಭಾಳ ಚಂದ ಮಾಡ್ತಾರೆ. ಹಿಂಗಾಗಿ ಇವತ್ತು ಬಹಳ ವಿಶೇಷವಾದಂತಹ ದಿನ. ನಿಮ್ಗೆ ಎಲ್ಲ ವೈದ್ಯರಿಗೆ ನಾನು ನಮ್ಮ ಆಸ್ಪತ್ರೆ ಪರವಾಗಿ, ಇಡೀ ಸಮುದಾಯದ ಪರವಾಗಿ ಮತ್ತು ಇಡೀ ಸಂತಪುರ ಸರ್ಕಲ್ ಪರವಾಗಿ ನಿಮಗೆ ಅನಂತ ಅನಂತ ಕೋಟಿಯ ಪ್ರಣಾಮಗಳನ್ನ ವೈದ್ಯರ ದಿನಾಚರಣೆ ಪ್ರಯುಕ್ತ ಸಲ್ಲಿಸ್ತಾ, ಮತ್ತೊಂದು ಸರ್ತಿ ನೀವು ಬಹುಶಃ ಡಿಜಿಸಿಸ್ಟರ್ ಮುಂಜಾನೆ ಹೇಳಿದ್ರು, ಬಟ್ ಸೆಲೆಬ್ರೇಷನ್ ಮಾಡೋದು ನೀವೇ ಇದ್ದಿಲ್ಲ ಸರ್, ಲೇಟ್ ಆಗಿತ್ತು, ಒಂದಕ್ಕೆ ಮಾಡೋದಂದ್ರು, ಮತ್ತೆ ಲೇಟ್ ಆಯ್ತು, ಮತ್ತೆ OPD ಆಯ್ತು, ಮತ್ತೆ OPD ಮುಗೀತು. ಹಿಂಗಾಗಿ ಒಟ್ಟ ಸಮಾಧಾನ ಇದ್ದಿಲ್ಲ ಮೂಡ ಮಾಡಿ ಮುಗ್ಸತನ. ಹಿಂಗಾಗಿ ನಮ್ಮ ಪ್ರೀತಿಯ ಶಾಲ್ ದೊಡ್ಡದಲ್ಲ, ಹಾರ ದೊಡ್ಡದಲ್ಲ, ಕೇಕ್ನು ದೊಡ್ಡದಲ್ಲ. ನೀವೇನು ನಾವು ಕೊಟ್ಟಿರ್ತಕ್ಕಂಥ ಗೌರವಕ್ಕೆ ಸ್ಪಂದಿಸಿ ಮನ್ನಣೆ ಕೊಟ್ಟು ಬಂದು ನೀವು ಅದನ್ನು ಸ್ವೀಕಾರ ಮಾಡಿ ನಮಗೆ ಕೃತಜ್ಞರಾಗಿ ಮಾಡಿದ್ದೀರಲ್ಲ. ಹೀಗಾಗಿ ನಿಮ್ಮೆಲ್ಲರಿಗೂ ನಾನು ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತು. ಧನ್ಯವಾದ.
Audio Jungle.